ಸೊ Chandrashekhar ಅನ್ನೋ ಹೆಸರನ್ನು ತುಂಬ ಸಲ ಕೇಳ್ತಾ ಇರ್ತೀರ, ತುಂಬ ಸಲ ನೋಡಿರ್ತೀರ. ಸೊ ಆ್ಯಕ್ಟರ್ಸ್ಗಳಿಗೆ ಅಂಥವರಿಗೆ, ಅಂದರೆ ಒಂದು ಫೀಲ್ಡ್ ಆರ್ಟಿಸ್ಟ್ಗಳೇನಿದ್ದಾರೆ ಅಂಥವ್ರಿಗೆ ಒಳ್ಳೆಯದು. ಯಾರು ಒಂದು ಮೈ ಬಗ್ಸಿ ಕೆಲಸ ಮಾಡ್ತಾರೆ ಅಥವಾ ಈ ಹೆಸರು ನಿಮಗೆ ಆ ರೀತಿ ಪ್ರಾಬ್ಲಮ್ಸ್ಗಳನ್ನ ಕೊಡುತ್ತೆ. ಸೊ ಶ್ರಮಪಟ್ಟು ಕೆಲಸ ಮಾಡಬೇಕು, ಶ್ರಮಪಟ್ಟು ಜೀವನ ಮಾಡಬೇಕು, ಶ್ರಮಪಟ್ಟು ಇದು ಮಾಡಬೇಕು, ಆ ರೀತಿ ತೋರಿಸುತ್ತೆ. ಕೋರ್ಟು ಕೇಸಸ್ಸು, ಲಿಟಿಗೇಷನ್ ಚಾನ್ಸಸ್ಸು, ನಿಮ್ಮ ತಪ್ಪಿಲ್ಲದೇ ಮಿಸ್ಟೇಕ್ ಆಗೋ ಚಾನ್ಸಸ್ನ ಕೂಡ ಜಾಸ್ತಿ ತೋರಿಸುತ್ತೆ. ಸೊ SH ಒಂದು ಕಾಣಿಸ್ತಿದೆ, ರಾ ಒಂದು ಸೌಂಡ್ ಇದೆ, ಮತ್ತು ಮಧ್ಯದಲ್ಲಿ ಕೂಡ ND ಒಂದು ಬರ್ತಾ ಇದೆ. 3-4 ಸೌಂಡ್ಗಳಲ್ಲಿ ಮಿಕ್ಸ್ ಆಗಿದೆ. ಬಟ್ ಓವರಾಲ್ ಒಂದು ಪ್ರಿಡಿಕ್ಷನ್ ಕೊಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ಇದರಲ್ಲಿ ಏನೊಂದು ಮೆಸೇಜನ್ನ ಕಳಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದೀನಿ. ಕೆಲವು ಸಲ ಡಿಬೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತೀರ. ಸೊ ಅದ್ರ ಬದಲು ನೇಮನ್ನು ಮಾತ್ರ ಮ್ಯಾಚ್ ಮಾಡೋಣ, ಓಕೆನಾ? ಆದಮೇಲೆ ಡೇಟ್ ಆಫ್ ಬರ್ತ್ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಇನ್ನೂ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ತೀನಿ. ಸೊ Chandrashekhar ಅನ್ನೋ ಹೆಸರಲ್ಲಿ ಬರೋದು ಫಸ್ಟ್ ಬಂದು ಸ್ಟ್ರಗಲ್, ಅದಾದಮೇಲೆ ದುಡ್ಡು ಕಾಸು. ನಿಮಗೆ ದುಡ್ಡು ಕಾಸೇ ಮೇನ್ ಪ್ರಿಯಾರಿಟಿ ಇತ್ತು ಅಂತಂದರೆ ಈ ಹೆಸರೇನಿದೆ, ಈ ಹೆಸರು ನಿಮಗೆ ದುಡ್ಡು ಕಾಸು ಕೊಡುತ್ತೆ, ಆದರೆ ವಿಳಂಬಗಳನ್ನ ಕೂಡ ಕೊಡುತ್ತೆ. ಸೊ ತುಂಬ ಕಾದರೆ ನಿಮಗೆ ದುಡ್ಡಾಗುತ್ತೆ, ಕಾಯೋದು ಲಾಭನೇ ಆಗುತ್ತಾ ಇಲ್ವೋ ಅನ್ನೋ ಒಂದು ನಂಬಿಕೆ ನಿಮಗೆ ಇರಬೇಕು. ಸೊ ನೀವು ಕಾಯೋಕ್ಕೆ ರೆಡಿ ಇದ್ದೀರಾ ಅಂತಂದರೆ ಹೆಸರು ಉಪಯೋಗಿಸ್ಬೋದು. ಎಷ್ಟೊಂದು ಸಲ ಕಾಯಬೇಕಾದರೆ ಮಧ್ಯದಲ್ಲಿ ಡೌಟ್ ಬಂದೇ ಬರುತ್ತೆ, ತುಂಬ ಅದು ಹೇಳೋಕ್ಕೆ ಆಗಲ್ಲ. ಸೊ ಆ ರೀತಿ ಒಂದು ಇದು ಮಾಡುತ್ತೆ. ಜೊತೆಯಲ್ಲಿ ಏನೂ ತಪ್ಪಿಲ್ಲ ಅಂದರೂ ಕೂಡ ನಿಮ್ಮ ಒಂದು ಮಿಸ್ಟೇಕ್ನ ಪದೇ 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 ಎತ್ತಿ ಎತ್ತಿ ತೋರಿಸುತ್ತೆ. ಮತ್ತು ಚಂದ್ರು ಏನಾದ್ರು ಕರೆದ್ರೆ ಈ ಹೆಸರನ್ನು, ನಿಮ್ಮ ಚಂದ್ರಶೇಖರ್ ಅಂತ ಯಾರು ಕರೀತೀವಿ, ಚಂದ್ರು ಅಥವಾ ಚಂದ್ರ, ಚಂದ್ರ ಅಂತ ಕರೆದ್ರೆ ಪ್ರಾಬ್ಲಮ್ ಇಲ್ಲ. ಚಂದ್ರು ಅಂತ ಯಾರಾದರೂ ಕರೀತಾ ಇದ್ರೆ ಚಂದ್ರ ಅಂತ ಕರೆಸ್ಕೊಳ್ಳಿ. ಚಂದ್ರು ಅಂತ ಕರೆಯೋದ್ರಿಂದ ಕೂಡ ಅದು ಕೂಗೋ ಹೆಸರೇನಿದೆ ಅದು ಕೂಡ ಎಫೆಕ್ಟ್ ಆಗುತ್ತೆ. ಎಲ್ಲೂ ಕೂಡ ನಿಮಗೆ ಪಾರ್ಟ್ನರ್ಶಿಪ್ಪಿಂದ ಲಾಸಸ್ ಆಗುತ್ತೆ, ಆಯಿತಾ? ಪಾರ್ಟ್ನರ್ಶಿಪ್ಪಿಂದ, ಫ್ಯಾಮಿಲಿಯಿಂದ ಯಾರು ಒಪ್ತಾರೋ ಬಿಡ್ತಾರೋ ಮನೆಯವರೇ ನಿಮ್ಮನ್ನು ಒಪ್ಪಲ್ಲ, ಆ ರೀತಿ ಪರಿಸ್ಥಿತಿ ಇರುತ್ತೆ. ಸೊ ಈ ರೀತಿ ಒಂದು ಡ್ರಾಮಾಗಳಾಗೋದು ಬೇಡ. ಮುಂದೆ ಹಿಂದೆ ಎಷ್ಟೇ ಚೆನ್ನಾಗಿ ಕಾಣಿಸ್ತಿರ್ಬೋದು ಈಗಿನ ಪರಿಸ್ಥಿತಿಯಲ್ಲಿ, ಮುಂದಿನ ಪರಿಸ್ಥಿತಿಗಳಲ್ಲಿ ನಿಮ್ಮ ಜೊತೆಯಲ್ಲಿರೋರೇ ನಿಮ್ಮನ್ನು ಎಲ್ಲೋ ಒಂದು ಕಡೆ ಮಿಸ್ಯೂಸ್ ಮಾಡ್ತಾರೆ. ಆ ರೀತಿ ಒಂದು ಹೆಸರು ಅದು ಎಫೆಕ್ಟ್ ಕೊಡುತ್ತೆ ಚಂದ್ರು ಅನ್ನೋದು, ಚಂದ್ರು ಅನ್ನೋ ಹೆಸರು. ಸೊ ಚಂದ್ರಶೇಖರ್ಲಿ ಚಂದ್ರ ಅಂತ ನಿಕ್ನೇಮ್ ಕರೆದ್ರೆ ಪ್ರಾಬ್ಲಮ್ ಇಲ್ಲ. ಚಂದ್ರಶೇಖರ್ ಓವರ್ ಆಲ್ ಬಂದು ನಿಮ್ಮ ತಪ್ಪಿಲ್ಲ ಅಂದರೂ ಕೂಡ ಜನ ನಿಮ್ಮಗಳ ಮೇಲೆ ಏನೋ ಒಂದು ಮಾತುಗಳನ್ನು ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಒಂದು ಸಮಸ್ಯೆನೂ ಕೊಡುತ್ತೆ. ಸೊ ಟೋಟಲ್ ಚೆನ್ನಾಗಿಲ್ಲ, ಟೋಟಲ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ದುಡ್ಡು ಕಾಸನ್ನು ಕೊಡುತ್ತೆ ಹೆಸರು, ಅಧಿಕಾರ ಕೂಡ ಕೊಡುತ್ತೆ, ಬಟ್ ಕೇಸು, ಕೋರ್ಟ್ ಕೇಸಸ್ಗಳು ಕೂಡ ಕೊಡುತ್ತೆ, ಆಯಿತಾ? ಇನ್ನು ಅದೇ ಪ್ರೊಫೆಷನ್ ಬಗ್ಗೆ ಬಂತು ಅಂತಂದರೆ ವೆಹಿಕಲ್ಲು, ರಿಯಲ್ ಎಸ್ಟೇಟು, ಕಬ್ಬಣ ರಿಲೇಟೆಡ್ ಆದ ವರ್ಕ್ಗಳು, ಮತ್ತು ಟ್ಯಾಕ್ಸಿ ಸರ್ವಿಸಸ್ ಏನಿರುತ್ತೆ ಅದು, ಅಂದರೆ ಓನರ್ ಹತ್ರ ಆದರೂ ಮಾಡ್ಬೋದು ನೀವು, ಅಥವಾ ಕೆಲಸ ಆದ್ರೂ ಮಾಡ್ಬೋದು. ನೀವೇ ಸ್ವಂತ ಇಟ್ಟರು ಕೂಡ ಈ ಒಂದು 5-6 ಬಿಸ್ನೆಸ್ಗಳು ಮಾಡಿದ್ರೆ, ಅದು ಏನು ಪ್ರೊಫೆಷನ್ ಕೇಳಿದ್ರೆ ಎಷ್ಟೊಂದು ಜನ ಯಾವ ಕೆಲಸ ಮಾಡ್ಬೋದು ಅಂತ ಅದಕ್ಕೆ ಕೇಳ್ತಾ ಇದ್ದೀನಿ. ಸೊ ಈ ರೀತಿ ಅದರ ಸಂಬಂಧಪಟ್ಟಂಥ ಕೆಲಸನ ನೀವು ಈ ಒಂದು ಹೆಸರಿರಬೇಕಾದ್ರೆ ಮಾಡಿದ್ರೆ ಅದರ ಲಾಭ ಆಗುತ್ತೆ. ಸೊ ದುಡ್ಡು ಕಾಸು ಎಲ್ಲಿಂದ ಬರುತ್ತೆ ಅಂದರೆ ಇದಕ್ಕೆ ಸಂಬಂಧಪಟ್ಟ ಕೆಲಸ ಮಾಡಿದ್ರೆ. ಮತ್ತು ಪ್ರತಿ ಮಂಗಳವಾರ ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋದರೆ ಒಳ್ಳೆಯದು.